ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಸಂಘ ರಿಜಿಸ್ಟ್ರೇಷನ್ ಬೆಂಗಳೂರು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಂ ಟಿಪ್ಪು ವರ್ಧನ್ ಸರ್ ಇವರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಗೌರವ ಅಧ್ಯಕ್ಷರು ಹಾಗೂ ಜಿಲ್ಲಾ ಕಾರ್ಯದರ್ಶಿ ಇವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಹುಕ್ಕೇರಿ ತಾಲೂಕಾ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ 2025-26ನೇ ಸಾಲಿನ ನೂತನ ಪದಾಧಿಕಾರಿಗಳನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಈ ಒಂದು ನೂತನ ಪದಾಧಿಕಾರಿಗಳು ಎಲ್ಲರೂ ಕೂಡ 2025-26ನೇ ಸಾಲಿಗೆ ಅಷ್ಟೇ ಅಲ್ಲದೆ ಶಾಶ್ವತವಾಗಿ ಕರ್ನಾಟಕ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಏಳಿಗೆಗಾಗಿ ಹಗಲಿರುಳು ಶ್ರಮಿಸುತ್ತೇವೆ ಅಂತಕ್ಕಂತಹ ಒಂದು ವಿಚಾರಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ಮೊದಲನೇದಾಗಿ ಇವತ್ತಿನ ದಿವಸ ತಾಲೂಕಾ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಗೌರವ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ಪ್ರಶಾಂತ್ ನಾಗನೂರಿ ಸರ್ ಇವರು. ಎರಡನೇದಾಗಿ ಹುಕ್ಕೇರಿ ತಾಲೂಕಾ ಗೌರವ ಅಧ್ಯಕ್ಷ ಆದ್ಮೇಲೆ ಅಧ್ಯಕ್ಷರಾಗಿರ್ತಕ್ಕಂಥ ಗಂಗಾಧರ್ ಶಿರಗಾವಿ ಸರ್ ಇವರು. ಆಮೇಲೆ ಹುಕ್ಕೇರಿ ತಾಲೂಕಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗುರು ಮಡಿವಾಳ್ ಸರ್ ಇವರು ಹಾಗೂ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕಲ್ಲಪ್ಪ ಮಾಳಾರ್ ಹಾಗೂ ಖಜಾಂಚಿ ಆಗಿರ್ತಕ್ಕಂಥ ಮಹೇಶ್ ಪಾಟೀಲ್ ಇವರು. ಇವರಿಗೆ ನಮ್ಮ ಒಂದು ರಾಜ್ಯಾಧ್ಯಕ್ಷರ, ಜಿಲ್ಲಾ ಅಧ್ಯಕ್ಷರ ಪರವಾಗಿ ಇವತ್ತಿನ ದಿವಸ ನಾನು ಜಿಲ್ಲಾ ಕಾರ್ಯದರ್ಶಿಯಾಗಿ ಇಲ್ಲಿ ಆಗಮಿಸಿ ಎಲ್ಲರಿಗೂ ಕೂಡ ನಮ್ಮ ಒಂದು ಸಂಘಟನೆಯ ಪರವಾಗಿ ಹೃತ್ಪೂರ್ವಕವಾದ ಒಂದು ಅಭಿನಂದನೆಯನ್ನು ಎಲ್ಲರಿಗೆ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ಸಂಘಟನೆ ಯಶಸ್ವಿಯಾಗಲಿ, ನಮ್ಮ ನಿಮ್ಮೆಲ್ಲರ ಸಹಕಾರ ಇರಲಿ, ಸಾಮಾಜಿಕ ಹೋರಾಟವಾಗಲಿ, ಬಡವರಿಗೆ ನ್ಯಾಯ ಸಿಗಲಿ. ಈ ಒಂದು ಸಂಘಟನೆ ಮೊದಲನೇದಾದ್ರೂ ಇವತ್ತಾದ್ರೂ ಕೂಡ ಒಂದು ಬಡವರ ಪರವಾಗಿ ಹೋರಾಟವನ್ನ ಮಾಡ್ತಕ್ಕಂಥ ಒಂದು ಸಂಘಟನೆಯಾಗಿದೆ. ಇದರ ಬಗ್ಗೆ ಇವಾಗ ಮಾಲಾರ್ಪಣೆ ಆದ ನಂತರ ಜಿಲ್ಲಾ ಗೌರವ ಅಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು ತಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿದ ಮೇಲೆ ಎಲ್ಲ ಸಂಚಾಲಕ ಮಂಡಳಿ ಕೂಡ.
ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘಟನೆ ರಿಜಿಸ್ಟರ್ ಬೆಂಗಳೂರು. ಹೌದು ವೀಕ್ಷಕರೇ, ಹುಕ್ಕೇರಿ ತಾಲೂಕು ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಹುಕ್ಕೇರಿ ರಾಜ್ಯಾಧ್ಯಕ್ಷರಾದ ಟಿಪ್ಪು ವರ್ಧನ್, ಬೆಳಗಾವಿ ಜಿಲ್ಲೆ ಅಧ್ಯಕ್ಷರಾದ ಈರಣ್ಣ ಈಟಿ ಹಾಗೂ ಇನ್ನುಳಿದ ಎಲ್ಲ ಜಿಲ್ಲಾ ಸಂಚಾಲಕರ ಆದೇಶದ ಮೇರೆಗೆ ಹುಕ್ಕೇರಿ ತಾಲೂಕು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು.
ತಾಲೂಕಾ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಗಂಗಾಧರ್ ಶಿರಗಾವಿ ಸರ್ ಇವರಿಗೆ ಮಾಲಾರ್ಪಣೆ.
2025-26ನೇ ಸಾಲಿನ ಹುಕ್ಕೇರಿ ತಾಲೂಕು ಗೌರವಾಧ್ಯಕ್ಷರಾಗಿ ಪ್ರಶಾಂತ್ ನಾಗನೂರಿ ಆಯ್ಕೆಯಾದರು.
ತಾಲೂಕು ಅಧ್ಯಕ್ಷರಾಗಿ ಗಂಗಾಧರ್ ಶಿರಗಾವಿ, ಉಪಾಧ್ಯಕ್ಷರಾಗಿ ಗುರುಸಿದ್ದ ಮಡಿವಾಳ್, ಖಜಾಂಚಿಯಾಗಿ ಮಹೇಶ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಯಾಗಿ ಕಲ್ಲಪ್ಪ ಮಾಲಾಜ್ ಈ ಎಲ್ಲ ಪದಾಧಿಕಾರಿಗಳನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು.
ತಾಲೂಕಾ ಖಜಾಂಚಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ತಾಲೂಕಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗುರು ಮಡಿವಾಳ್ ಸರ್ ಇವರಿಗೆ ಮಾಲಾರ್ಪಣೆ.
ಇದೇ ಸಂದರ್ಭದಲ್ಲಿ ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೆ ಸಂಘಟನೆಯಿಂದ ಸನ್ಮಾನಿಸಲಾಯಿತು. ನಂತರ ಗೌರವಾಧ್ಯಕ್ಷರು ಅಧ್ಯಕ್ಷರು ಮಾತನಾಡಿ, ನಮ್ಮ ಸಂಘಟನೆಯ ಕಾರ್ಯ ಅನ್ಯಾಯದ ವಿರುದ್ಧ ಹೋರಾಟ ನಮ್ಮದಾಗಬೇಕು. ಸಮಾಜದಲ್ಲಿ ನೊಂದ ಜನರಿಗೆ ನ್ಯಾಯ ಕೊಡಿಸೋದೇ ನಮ್ಮ ಮುಖ್ಯ ಧ್ಯೇಯ ಅಂತ ಗೌರವಾಧ್ಯಕ್ಷರಾದ ಪ್ರಶಾಂತ್ ನಾಗನೂರಿ ಹೇಳಿದ್ರು. ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಗಮನದಲ್ಲಿಟ್ಟುಕೊಂಡು ನಮ್ಮ ಸಂಘಟನೆ ಕಾರ್ಯನಿರ್ವಹಿಸುತ್ತೆ ಅಂತ ಅಧ್ಯಕ್ಷರು ಹೇಳಿದ್ರು. ಪತ್ರಕರ್ತರ ಮೇಲಿನ ದಬ್ಬಾಳಿಕೆ, ಹಲ್ಲೆಯನ್ನ ಖಂಡಿಸುತ್ತೆ ನಮ್ಮ ಸಂಘಟನೆ. ಪತ್ರಕರ್ತರ ರಕ್ಷಣೆಗೆ ಸದಾಕಾಲ ಸಿದ್ಧವಿದೆ ಅಂತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ಚೌಗುಲ ಹೇಳಿದ್ರು. ಏನೇ ಬರಲಿ ಒಗ್ಗಟ್ಟಿರಲಿ, ಸಮಾಜದ ಒಳಿತಿಗಾಗಿ ನಮ್ಮ ಸಂಘಟನೆ ಸದಾಕಾಲ ಸಿದ್ಧ ಘೋಷಣೆಗಳನ್ನ ಹೇಳಿದ್ರು. ವರದಿ Prashanta S Naganuri, Public Network Karnataka.
ನೂತನ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಶಾಂತ್ ನಾಗನೂರ ಅವರಿಂದ ಸಂಘಟನೆ ಬಗ್ಗೆ
ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ, ತಾಲೂಕಾ ಸಂಘಟನೆಗೆ, ತಾಲೂಕಾ ಸಂಘಟನೆಗೆ ಏನೇ ಬರಲಿ, ಏನೇ ಬರಲಿ. ಪತ್ರಕರ್ತರ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘಟನೆಯ ತಾಲೂಕಾ ಗೌರವ ಅಧ್ಯಕ್ಷರನ್ನಾಗಿ ನನ್ನನ್ನು ನೇಮಕ ಮಾಡಿದ ನನ್ನೆಲ್ಲ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯಾಧ್ಯಕ್ಷರ ಒಂದು ಜಿಲ್ಲಾಧ್ಯಕ್ಷರ ಅಪ್ಪಣೆಯ ಮೇರೆಗೆ ತಾಲೂಕು ಗೌರವ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀರಿ. ಅದಕ್ಕೆ ನಾನು ಸಂಘಟನೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳುತ್ತೇನೆ. ತಾಲೂಕಿನಲ್ಲಿ ನಮ್ಮ ತಾಲೂಕಿನಲ್ಲಿ ಯಾವುದೇ ಸಮಸ್ಯೆಗಳಿಗೆ ಅಂದರೆ ಅನ್ಯಾಯಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸಂಘಟನೆಯಿಂದ ನಾವು ಮಾಡ್ತೀವಿ. ಎಂಥ ಸಂದರ್ಭ ಬಂದರೂ ಕೂಡ ಪತ್ರಕರ್ತರಿಗೆ ಯಾವುದೇ ರೀತಿ ಅನ್ಯಾಯ ಆಗ್ತಕ್ಕಂಥ ಸಂದರ್ಭ ಬಂದ್ರೆ ಅದಕ್ಕೆ ನಾವು ದಿಟ್ಟ ನಿಟ್ಟಿನಿಂದ ನಿಂತು ಅದನ್ನು ನಾವು ಪೂರ್ಣಗೊಳಿಸ್ತೀವಿ. ಮತ್ತು ಸಮಾಜಮುಖಿ ಕೆಲಸಗಳ ಬಗ್ಗೆ ನಾವು ಹೋರಾಟ ಮಾಡ್ತೀವಿ.
ಇನ್ನು ಅಧಿಕಾರಿ ವರ್ಗಗಳಲ್ಲಿ ಎಷ್ಟೋ ಅನ್ಯಾಯಗಳಾಗ್ತಾವು. ಆ ಒಂದು ಕೆಲಸವನ್ನು ಕೊಡ್ತಕ್ಕಂಥ ಸಾರ್ವಜನಿಕರಿಗೆ ಕೆಲಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಈ ಸಂಘಟನೆ ಮೂಲಕ ನಾವು ಮಾಡ್ತೀವಿ. ಸಂಘಟನೆಯ ಒಂದು ಏಳಿಗೆಗಾಗಿ ಸದಾಕಾಲ ಶ್ರಮಿಸ್ತೀವಿ ಅಂತ ಹೇಳಿ ಈ ಮೂಲಕ ನಾನು ತಮ್ಮೆಲ್ಲರಿಗೆ ತಿಳಿಸುತ್ತೇನೆ. ಧನ್ಯವಾದ.
ಆಗಿತ್ತು. ಅನಿವಾರ್ಯ ಕಾರಣದಿಂದ ಕಾರ್ಯಕ್ರಮಗಳನ್ನ ಮಾಡಲಿಕ್ಕಾಗಲಿಲ್ಲ. ಸಂಘಟನೆಯನ್ನು ಅದೇ ರೀತಿ ಮುಂದುವರಿಸಿಕೊಂಡು ಬಂದು 2025-26ನೇ ಸಾಲಿಗೆ ಇವತ್ತಿನ ದಿವಸ ನನಗೊಂದು ವಿಷಯವನ್ನು ಹೇಳಲಿಕ್ಕೆ ತುಂಬಾ ಹೆಮ್ಮೆ ಪಡ್ತಾ ಇದೆ. ಅಂದ್ರೆ ಉತ್ಸಾಹದಿಂದ ಕೆಲಸವನ್ನಂದ್ರೆ ಸಮಾಜದ ಒಂದು ಸೇವೆಯನ್ನ ಮಾಡ್ತಕ್ಕಂಥ ಉತ್ಸಾಹದಿಂದ ಇರ್ತಕ್ಕಂತಹ ಎಲ್ಲ ಸಂಚಾಲಕ ಮಂಡಳಿ ಇವತ್ತಿನ ದಿವಸ ಆಯ್ಕೆಯಾಗೋದು ತುಂಬಾ ಸಂತೋಷದ ವಿಷಯ. ನಾವು ಜಿಲ್ಲೆಯಲ್ಲಿದ್ರು ಕೂಡ ಜಿಲ್ಲೆ, ತಾಲೂಕಾ, ರಾಜ್ಯ ಅಂತಕ್ಕಂಥದ್ದು ಇಲ್ಲಿ ಯಾವುದೂ ಇಲ್ಲ. ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಕೆಲಸವನ್ನು ಮಾಡಬೇಕಾಗಿದೆ. ಇವತ್ತಿನ ದಿವಸ ಕೆಲವೊಂದು ಸಂಘಟನೆಗಳು ಯಾವ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾವೆ ಅಂದ್ರೆ ಅದ್ರ ಬಗ್ಗೆ ನಾನು ಹೇಳ್ತೇನೆ ನೇರವಾಗಿ. ಹಣ ಮಾಡೋದಕ್ಕಾಗಿ ಸಂಘಟನೆ ಕೆಲವೊಂದು ಮಾಡ್ತಾ ಇದ್ದೇವೆ, ಎಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಈಗಾಗಲೇ ಅಧಿಕಾರದಲ್ಲಿ ಇದ್ರು ಇಲ್ಲದೇ ಇದ್ರು ಕೂಡ ಇಲ್ಲಿರ್ತಕ್ಕಂಥ ನಾಗನೂರ ಸರ್ ಆಗಲಿ, ಶಿರಗಾವಿ ಸರ್ ಆಗಲಿ, ಪಾಟ್ಲೆಯವರಾಗಲಿ, ಬೇವಿನಕಟ್ಟಿ ಸರ್ ಆಗಲಿ, ಸಮಾಜಮುಖಿ ಕೆಲಸಗಳನ್ನ ಸಂಘಟನೆಯಿಂದ ಅಲ್ಲದ ವೈಯಕ್ತಿಕವಾಗಿ ಕೂಡ ಮಾಡಿರ್ತಕ್ಕಂಥ ಕೆಲವೊಂದು ನಿದರ್ಶನಗಳನ್ನ ನಾವು ನೋಡಿದ್ದೇವೆ. ನಾವು ಕೂಡ ಹುಕ್ಕೇರಿ ತಾಲೂಕಿನಲ್ಲೇ ಇರ್ತೇವೆ. ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಅಂತ ದಯವಿಟ್ಟು ಯಾರೂ ಅದನ್ನ ತಿಳಿದುಕೊಳ್ಳಿಕ್ಕೆ ಹೋಗಬೇಡಿ. ನಾನು ಜಿಲ್ಲಾ ಅಧ್ಯಕ್ಷ, ನಾನು ಜಿಲ್ಲಾ ಕಾರ್ಯದರ್ಶಿ, ನಾನು ರಾಜ್ಯಾಧ್ಯಕ್ಷ ಅಂತಕ್ಕಂಥ ಭೇದ ಭಾವನೆ ಇಲ್ಲ. ನಿಮ್ಮ ಒಂದು ನೇತೃತ್ವದಲ್ಲಿ 2025-26ನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿಯೇ ಹುಕ್ಕೇರಿ ತಾಲೂಕಾ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಯಾವ ಸಾಧನೆಯನ್ನ ಮಾಡಿದೆ ಅಂತಕ್ಕಂಥದ್ದನ್ನ ಎತ್ತಿ ತೋರಿಸಬೇಕಾಗಿದೆ. ಯಾಕಂದ್ರೆ ಹಣ ನಾವು ಮಾಡಬೇಕಾಗಿಲ್ಲ, ಹಣ ನಮ್ಮನ್ನು ಹುಡುಕಾಡ್ತಾ ಬರ್ತದೆ. ಇವತ್ತಿನ ದಿವಸ ನಾವು ನೀವೆಲ್ಲರೂ ಕೂಡಿಕೊಂಡು ಭ್ರಷ್ಟಾಚಾರ ನಡೆದಿರ್ತಕ್ಕಂಥ ನೇರವಾಗಿ ಎದೆತಟ್ಟಿ ನಿಲ್ಬೇಕಾಗಿದೆ. ಆದ್ರೆ ಇಲ್ಲಿ ಒಂದು ಸಮಸ್ಯೆ ಆಗ್ತದೆ. ಎದೆತಟ್ಟಿ ನಾವು ನಿಂತಾಗ ಕೆಲವೊಂದು ಜನ ಏನ್ ಮಾಡ್ತಾರೆ, ಆ ವ್ಯಕ್ತಿಗಳ ಕಾಲು ಹಿಡಿದು ಜಗ್ತಾರೆ. ಉದಾಹರಣೆಗಾಗಿ ಒಂದು ಅಧ್ಯಕ್ಷರು ಒಂದ್ ಕಡೆ ಹೋಗಿರ್ತಾರೆ, ಇಲ್ಲ ಕಾರ್ಯದರ್ಶಿ ಹೋಗಿರ್ತಾರೆ, ಯಾರೋ ಒಬ್ಬರು ಹೋಗಿ ಒಂದೊಂದು ಭ್ರಷ್ಟಾಚಾರ ನಡೆಸಿದಾಗ ಕೆಲವೊಂದು ಫೋನ್ ಕರೆ ಬರುತ್ತೆ. ಇದಕ್ಕೆ ನಾವು ಯಾರೂ ಹೆದರ್ಬೇಕಾಗಿಲ್ಲ. ಪ್ರತಿಯೊಬ್ಬರು ಸಮಾಜಕ್ಕಾಗಿ ಒಳ್ಳೆಯ ಕೆಲಸವನ್ನು ಮಾಡಬೇಕಾದಾಗ ಸಂಘಟನೆಯ ಪ್ರತಿಯೊಬ್ಬರು ಪದಾಧಿಕಾರಿಗಳು ನಿಲ್ಲಬೇಕಾದ ಕರ್ತವ್ಯ. ಆದ್ರೆ ಅವರು ಮಾಡಿರತಕ್ಕಂತಹ ಒಂದು ಕಾರ್ಯ ಅದು ಒಳ್ಳೆಯದಿದೆ ಕೆಟ್ಟದ್ದಿದೆ ಅನ್ನೋದನ್ನು ನಾವು ಮೊದಲು ಯೋಚನೆ ಮಾಡಬೇಕಾಗ್ತದೆ. ಅದಕ್ಕಾಗಿ ನಾಗನೂರ್ ಸರ್ ಆಗಲಿ, ಶಿರಗಾವಿ ಸರ್ ಆಗಲಿ, ನಿಮ್ಮ ಮೇಲೆ ತಾಲೂಕಿನ ಒಂದು ಜವಾಬ್ದಾರಿ ಇದೆ. ತಾಲೂಕಿನಲ್ಲಿ ಯಾವ ರೀತಿ ಸಂಘಟನೆಯನ್ನು ಬೆಳೆಸಬೇಕು, ಯಾವ ರೀತಿ ಮಾಡಬೇಕು, ಸಾಕಷ್ಟು ಅನುಭವಿಗಳು ಕೂಡ ಎಲ್ಲರೂ ಇದ್ದೀರಿ. ದಯಮಾಡಿ ನಾವೆಲ್ಲರೂ ಒಗ್ಗಟ್ಟಿನಿಂದ 2025-26ನೇ ಸಾಲಿನೆಲ್ಲ ನಾವೆಲ್ಲರೂ ಇಲ್ಲಿರುವಾಗ ನೂರಾರು ಜನ ಎಲ್ಲರೂ ಕೂಡ ಸದಸ್ಯತ್ವ ಮಾಡಿಕೊಳ್ಳಿ ಮಾಡಿಕೊಳ್ಳಿ ಅಂತ ಹೋಗ್ತಾರೆ. ಆದ್ರೆ ನಮ್ಮ ಸಂಘಟನೆಗೆ ನಾನು ಸದಸ್ಯತ್ವ ಆಗಿ ಬರ್ತೇನೆ ಅಂತಕ್ಕಂಥದ್ದನ್ನ ಮಾಡ್ಬೇಕಾದ್ರೆ ನಾವು ನಾಳೆಯಿಂದ ಎಲ್ಲರೂ ಕೂಡ ತಾಲೂಕಿನ ಪ್ರತಿಯೊಂದು ಇಲಾಖೆಗಳಿಗೆ ಹೋಗಿ ಅಂದ್ರೆ ಹಣ ಕಲೆಕ್ಷನ್ ಮಾಡ ನಾಳೆಯಿಂದ ಎಲ್ಲರೂ ಕೂಡ ತಾಲೂಕಿನ ಪ್ರತಿಯೊಂದು ಇಲಾಖೆಗಳಿಗೆ ಹೋಗಿ ಅಂದ್ರೆ ಹಣ ಕಲೆಕ್ಷನ್ ಮಾಡಕ್ಕಲ್ಲ, ಪ್ರತಿಯೊಂದು ತಾಲೂಕಿನ ಇಲಾಖೆಗಳಿಗೆ ಹೋಗಿ ನಮ್ಮ ಒಂದು ಸಂಘಟನೆ 25-26ನೇ ಸಾಲಿನ ಆಗಿದೆ ಸರ್. ನಿಮ್ಮಲ್ಲಿ ಯಾವುದಾದ್ರೂ ಕಾರ್ಯಕ್ರಮ ಏನಾದರೂ ನಡೆದರೆ ನಮಗೆ ಹೇಳಿ, ನಾವು ಸಮಾಜ ಕೆಲಸವನ್ನು ಮಾಡ್ತಕ್ಕಂಥ ಒಂದು ವಿಷಯವನ್ನ ಉದ್ಯಮನೆಯಿಂದ ಎಲ್ಲರೂ ಮಾಡೋಣ, ಸಂಘಟನೆಗೆ ಒಂದು ಒಳ್ಳೆಯ ಹೆಸರನ್ನು ತರೋಣ. ಯಾವುದೇ ಒಂದು ಭೇದ ಭಾವ ಬೇಡ, ಅವರು ಬಂದಿಲ್ಲ ಇವರು ಬಂದಿಲ್ಲ ಅಂತಕ್ಕಂಥ ಯಾವುದೋ ಒಂದು ಭಾವನೆ ಬೇಡ. ಇದು ಒಂದು ಸಂಘಟನೆ, ನಮ್ಮ ಮನೆಯದಲ್ಲ ನಿಮ್ಮ ಮನೆಯದಲ್ಲ, ಸಮಾಜಮುಖಿಯಾಗಿ ಕೆಲಸ ಮಾಡಬೇಕಾಗಿದೆ. ಇವತ್ತು ಎಂದೋ ಆಗಬೇಕಾಗಿರ್ತಕ್ಕಂತಹ ಒಂದು ಸಂಘಟನೆಯ ಕಾರ್ಯ ಇವತ್ತಿನ ದಿವಸ ಆಗಿದೆ. ಇದು ನನಗೆ ತುಂಬಾ ಸಂತೋಷ ಆಗಿದೆ. ಯಾಕಂದ್ರೆ ಯಾವತ್ತೂ ಆಗ್ಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಏನೋ ಒಂದು ಸಮಸ್ಯೆಯಿಂದ ಕೆಲವೊಂದು ವಿಚಾರಗಳಿಂದ ಹಿಂಸರಿದಿತ್ತು. ಅತಿ ಸಂತೋಷವಾಗಿದೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಮ್ಮ ಸಂಘಟನೆ ಬೆಳೆಯಲಿ, ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ರಾಜ್ಯದಲ್ಲಿ ಒಂದು ಜಯಬೇರನೆ ಬಾರತಕ್ಕಂತ ಹೇಳಿ ಜೈ ಹಿಂದ್, ಜೈ ಕರ್ನಾಟಕ.